Gundlupet ಹಾಗೆ Nanjangud ಉಪಚುನಾವಣೆ ಹಿನ್ನೆಲೆಯಲ್ಲಿ Congress ತನ್ನ ಅಧಿಕಾರವನ್ನ ದುರುಪಯೋಗ ಪಡಿಸಿಕೊಳ್ತಿದೆ ಅಂತ BJP ಚುನಾವಣಾ ಆಯೋಗಕ್ಕೆ ದೂರು ನೀಡಿದೆ. BJP ವತಿಯಿಂದ ಶಾಸಕ ವಿಜಯಕುಮಾರ್ ಆಯೋಗಕ್ಕೆ ದೂರನ್ನ ಸಲ್ಲಿಸಿದ್ದಾರೆ. ನಿನ್ನೆ ನಾಮಪತ್ರ ಸಲ್ಲಿಕೆ ವೇಳೆ ಗುಂಡ್ಲುಪೇಟೆಯಲ್ಲಿ ಲಾಠಿ ಚಾರ್ಜ್ ನಡೆದಿತ್ತು. ಇದರಲ್ಲಿ Congress ತನ್ನ ಅಧಿಕಾರವನ್ನ ದುರುಪಯೋಗ ಪಡಿಸಿಕೊಂಡಿದೆ ಅಂತ BJP ದೂರು ನೀಡಿದೆ. ಅಲ್ಲದೆ ಪೊಲೀಸರ ವರ್ತನೆಯನ್ನ ಕೂಡ BJP ಖಂಡಿಸಿದೆ. BJP ಶಾಸಕ ವಿಜಯಕುಮಾರ್ ಈ ಸಂಬಂಧ ಬೆಂಗಳೂರಿನ ಶೇಷಾದ್ರಿ ರಸ್ತೆಯಲ್ಲಿರೋ ಚುನಾವಣಾ ಆಯೋಗಕ್ಕೆ ದೂರು ಸಲ್ಲಿಸಿದ್ದಾರೆ. ನಾಮಪತ್ರ ಸಲ್ಲಿಕೆ ಸಂದರ್ಭದಲ್ಲಿ ಏನು ಲಾಠಿ ಚಾರ್ಜ್ ನಡೆದಿತ್ತು, ಇದನ್ನ ಖಂಡಿಸಿ ಹಾಗೆ Congress ಅಧಿಕಾರವನ್ನ ದುರ್ಬಳಕೆ ಮಾಡ್ಕೊಳ್ತಿದೆ ಅಂತ ಆರೋಪಿಸಿ ಚುನಾವಣಾ ಆಯೋಗಕ್ಕೆ BJP ಶಾಸಕ ವಿಜಯ್ ಕುಮಾರ್ ದೂರನ್ನ ಸಲ್ಲಿಸಿದ್ದಾರೆ. Gundlupet ಹಾಗೆ Nanjangud ಉಪಚುನಾವಣೆ ಸಂದರ್ಭದಲ್ಲಿ ಸಾಕಷ್ಟು ಈ ರೀತಿ ಆರೋಪ ಏನ್ ಕೇಳಿ ಬರ್ತಾ ಇದೆ, Congress ತನ್ನ ಅಧಿಕಾರವನ್ನ ದುರುಪಯೋಗ ಪಡಿಸ್ಕೊಳ್ತಾ ಇದೆ ಅಂತ ಹೇಳಿ ಅದರ ವಿರುದ್ಧ ಇದೀಗ BJP ದೂರು ನೀಡೋಕೆ ಮುಂದಾಗಿದೆ. ಚುನಾವಣಾ ಆಯೋಗದಲ್ಲಿ ಈ ಕುರಿತಾಗಿ ದೂರು ಕೂಡ ದಾಖಲಿಸಲಾಗಿದೆ.